ರೋಟರಿ ಕ್ಲಬ್ ವತಿಯಿಂದ ದಾಂಡೇಲಿಯ ಕೋಗಿಲಬನ ಸೇತುವೆಯ ಹತ್ತಿರ ಸ್ವಚ್ಛತೆಯ ಜಾಗೃತಿ ಫಲಕಗಳ ಅಳವಡಿಕೆ. ದಾಂಡೇಲಿ ನಗರದ ರೋಟರಿ ಕ್ಲಬ್ ವತಿಯಿಂದ ಕೋಗಿಲಬನ ಸೇತುವೆಯ ಹತ್ತಿರ ಸ್ವಚ್ಛತೆಯ ಜಾಗೃತಿಗಾಗಿ ಜಾಗೃತಿ ಫಲಕಗಳನ್ನು ಇಂದು ಬುಧವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆ ಸುಮಾರಿಗೆ ಅಳವಡಿಸಲಾಯಿತು. ವಿಶೇಷವಾಗಿ ಸ್ವಚ್ಛ ನಗರ, ಹಸಿರು ನಗರ, ನಾವು ನಮ್ಮ ನದಿಯ ಬಗ್ಗೆ ಕಾಳಜಿಯನ್ನು ವಹಿಸುತ್ತೇವೆ, ದಯವಿಟ್ಟು ಮಾಲಿನ್ಯ ಮಾಡಬೇಡಿ ಎಂಬ ಜಾಗೃತಿ ಬರಹವನ್ನೊಂದಿರುವ ಒಟ್ಟು ಹತ್ತು ಜಾಗೃತಿ ಫಲಕಗಳನ್ನು ಅಳವಡಿಸಿ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ಅಶುತೋಷ್ ಕುಮಾರ್ ರಾಯ್ ಅವರು, ಎಲ್ಲವನ್ನು ಪಡೆದ ನಾವು ಮುಂದಿನ ಪೀಳಿಗೆಯ ಉಳಿವಿಗಾಗಿ ಸಮೃದ್ಧ ಹಾಗೂ ಸ್ವಚ್ಛ ಪರಿಸರದ ನಿರ್ಮಾತೃಗಳಾಗಬೇಕು. ಆ ನಿಟ್ಟಿನಲ್ಲಿ ಜನಜಾಗೃತಿಯನ್ನು ಮೂಡಿಸಲೆಂದು ಈ ನಾಮಫಲಕಗಳನ್ನು ಅಳವಡಿಸಲಾಗಿದೆ ಎಂದರು. ಪರಿಸರ ಮತ್ತು ನದಿಯನ್ನು ದೇವರಂತೆ ಆರಾಧಿಸುವ ಗುಣಗಳನ್ನು ನಾವು ನೀವೆಲ್ಲರೂ ಮೈಗೂಡಿಸಿಕೊಳ್ಳಬೇಕೆಂದು ಇದೇ ಸಂದರ್ಭದಲ್ಲಿ ಕರೆ ನೀಡಿದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ಬಿನ ಕಾರ್ಯದರ್ಶಿ ಮಿಥುನ್ ನಾಯಕ್, ಖಜಾಂಚಿ ಲಿಯೋ ಪಿಂಟೋ, ರೋಟರಿ ಕ್ಲಬ್ ಪ್ರಮುಖರಾದ ರಾಹುಲ್ ಬಾವಾಜಿ, ಎಸ್ ಜಿ ಬಿರಾದರ್, ಶೇಖರ್ ಪೂಜಾರಿ, ಸುಧಾಕರ್ ಶೆಟ್ಟಿ, ಆರ್ ಪಿ ನಾಯ್ಕ್, ಅಭಿಷೇಕ್ ಕನ್ಯಾಡಿ, ಗಣೇಶ್ ಕಾಮತ್ ಮತ್ತು ಪ್ರಕಾಶ್ ಕಣ್ವೆಹಳ್ಳಿ ಮೊದಲಾದವರು ಉಪಸ್ಥಿತರಿದ್ದರು.